ನಮ್ಮ ಕಾಂಗ್ರೆಸ್ ಸೀಟು ಮಚ ಸಾಲ ರೀಚ್ ಆಗಿರುತ್ತಲ್ಲ ಇವನು ಏ ಆಗಿರುತ್ತೆ ಎಲ್ಲ ಸಿಡಿ ತಗೊಂಡು ಏನು ಉಪಯುಕ್ತ ಆಗತ್ತ ನಾವು ಆಕ್ಚುಲಿ ಡಿ ಎಸ್ ಆರ್ ಅಂತ ಒಂದು ಆಲ್ಬಮ್ ಮಾಡಿದ್ವಿ ನಾವು ನಮ್ಮ ಫ್ರೆಂಡ್ಸ್ ಕಸನ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ವಿ ಬಂಡವಾಳ ಹಾಕಿದ್ದು ಏಳು ಲಕ್ಷ ರೂಪಾಯಿ ಹಾಕತ್ವಿ ಆಗ ಓಕೆ ಒಂದು ಸಾಂಗ್ ಮಾಡೋಣ ಸಖತ್ತ ಮಾಡೋಣ ಸಿಡೀಸ್ ಎಲ್ಲ ಆಗ ಸಿಡೀಸ್ ಎಲ್ಲ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ವಿ ಎಲ್ಲ ಆಯಿತು ಎವ್ರಿ ಡೇ ಆಗ್ತಾನೆ ಇತ್ತು ಸೊ ಎಲ್ಲ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅಂದ್ರೆ ನಾವು ಯಾರತ್ರ ಕೇಳ್ತಾ ಇರ್ಲಿಲ್ಲ ಸೊ ಒನ್ ಒನ್ ಫೈನ್ ಡೇ ಆ ರೀಕ್ ಸಲ ಪೆಟ್ರೋಲ್ ಆಗೋಗಿತ್ತು ಯಾರು ಗುರು ಓಕೆ ಹೋಗೋಣ ಅಂದ್ಬಿಟ್ಟು ನಾವೇನು ಹೋಗ್ತಾ ಇದೀವಿ ಮಚಾ ನಮ್ ಕಾಂಗ್ರೆಸ್ ಮಚಾ ಸಾಂಗ್ ರೀಚ್ ಆಗಿರುತ್ತನಾ ಎಲ್ಲ ಸಿಡಿ ತಗೊಂಡೆ ಆಗತ್ತ ಆಗಿರುತ್ತೆ ತಳ್ಕೊಂಡು ಹೋಗ್ತಾ ಇದೀವಿ ಯಾರೋ ಕಾರಲ್ಲಿ ಒಳ್ಳೆ ಕಾರಲ್ಲಿ ನಮ್ಮ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ರೆ ಫುಲ್ ವಾಲ್ಯೂಮ್ ಅಲ್ಲಿನ ಸಾಂಗ್ ರೀಚ್ ಆಗಿದೆ ಅಲ್ಲ ನಾವ ಇನ್ನು ಪೆಟ್ರೋಲ್ ಇದೆ ಹಿಂಗಿದೀವಿ ಸೊ ಸೂತ್ರದಾರಿಗೆ ಪೆಟ್ರೋಲ್ ಚಂದನ್ಗೆ ಸೊ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್